ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ಮೆಣಸಿನ್ಕಾಯಿ ಕುರುಡಿಗೆ ಹೇಗೆ ಮಾಡೋದು ತೋರಿಸ್ತೀನಿ ನೋಡಿರಿ. ಮೆಣಸಿನ್ಕಾಯಿ ತೊಗೊಂಡೀನಿ ರೀ, ಒಂದು ಅರ್ಧ ಪಾವು ಕಿಲೋ ಆಗಷ್ಟು ಮೆಣಸಿನ್ಕಾಯಿ ತೊಗೊಂಡೀನಿ, ದಪ್ಪ ಗಾತ್ರದ ಮೆಣಸಿನ್ಕಾಯಿ ತೊಗೊಂಡೀನಿ. ಒಂದು ಕಪ್ ಆಗಟ್ಟು ಸಾಬುದಾನಿ ರಾತ್ರಿನೇ ನೆನೆಹಾಕೊಂಡು ಬಂದೀನಿ. ಮತ್ತು ಮೆಣಸಿನ್ಕಾಯಿ ದಪ್ಪ ಗಾತ್ರ ತೊಗೊಂಡೀನಿ. ಮತ್ತು ಇವೆಲ್ಲ ಮೆಣಸಿನ್ಕಾಯಿ ಒಳಗಿನ ಬೀಜ ಎಲ್ಲ ತಿಕ್ಕೋಬೇಕ್ರಿ, ತಿಕ್ಕೊಂಡು ಇಟ್ಕೋಬೇಕು. ಈಗ ಒಂದು ಸಲ್ ಒಂದು ಬಟಾಟೊ ಕುದಿಸ್ಕೊಂಬಂದೀನಿ ರೀ. ಈಗ ಫುಲ್ ಸಣ್ಣಗೆ ಮಾಡ್ಕೊಂಬರ್ನು, ಕುದ್ಸ್ಕೊಂಡೆಲ್ಲ ಇದು ಮಾಡ್ಕೊಂಡು ಒಂದು ಬಟಾಟೊ, ಜೀರಿಗೆ ಮತ್ತು ಕ ಕೊತ್ತಂಬರಿ, ಕರಿಬೇವು ಇದ್ರೆ ಕರಿಬೇವು ಹಾಕೋರಿ, ಉಪ್ಪು, ಗರಂ ಮಸಾಲ, ಇವು ಮೂರು ತೊಗೊಂಡೀನಿ ನೋಡಿರಿ. ಇವು ಮೂರು ಇದ್ರೊಳಗೆ ಸಾಬುದಾನಿ ಒಳಗೆ ಹಾಕಿ ಕಿವುಚ್ಲತ್ತೀನಿ.
ಈಗ ಕೊತ್ತಂಬರಿ ಹಾಕೆಲ್ಲ ಮತ್ತು ಸಾಬುದಾನಿನೂ ಹಾಕಿ ಕಿವುಚ್ಲಾಕ್ತೀನಿ ನೋಡ್ರಿ.
ಮಿಕ್ಸರ್ಗೆ ಹಾಕ್ಬೋದು ರೀ, ಇಲ್ಲ ಅಂದ್ರೆ ಕೈಲೇನೆ ಕಿಸ್ಕೋತೀರ ಕೈಲೇನೆ ಕಿವುಚ್ಕೋಬೋದು ರೀ.
ಇದನ್ನ ಸಣ್ಣ ಕಿಸ್ಕೊಂಬರೋದು, ಇಲ್ಲ ಮಿಕ್ಸಿ ಒಳಗೆ ಹಾಕ್ತಾರೆ, ಮಿಕ್ಸಿ ಹಾಕೊಳ್ಳೋದು ಮಾಡ್ಕೊಳ್ದ್ರಿ.
ಇದನ್ನ ಏನು ಮೆಣಸಿನ್ಕಾಯಿ ಬೀಜ ಒಟ್ಟು ತೆಗೆದುಕೊಂಡು ಬಂದೀನಿ ನೋಡಿರಿ.
ಇದು ಒಳಗಿಂದೆಲ್ಲ ಬೀಜ ತಗೊಂಡ್ ಬರೋಣ್ರಿ.
ಈಗ ಮೆಣಸಿನ್ಕಾಯಿ ಎಲ್ಲ ಬೀಜ ತೊಗೊಂಡು ಬಂದೀನಿ ನೋಡಿರಿ. ಹಿಂಗೆ ತೊಗೊಂಬಂದೀನಿ. ಇದ್ರೊಳಗೆ ಅದನ್ನ ಮಸಾಲೆ ತುಂಬ್ಕೊಳ್ಳೋಣ ರೀ. ಈಗ ಹೆಂಗೆ ಅಡ್ಗಾಗಿ ಹೆಂಗೆ ತುಂಬ್ಕೋತೀರಿ ನೋಡಿರಿ, ಹೆಂಗೆ ತುಂಬ್ಕೊಳ್ಳೋದು ಇದನ್ನು. ಈಗೆಲ್ಲ ಮಸಾಲೆ ತುಂಬ್ಕೊಂಡೀನಿ ನೋಡಿರಿ. ಇದನ್ನ ಎರಡು ದಿನ ಬಿಸಿಲೊಳಗೆ ಒಣಾಕ್ಬೇಕು ರೀ. ಯಾಕಂದ್ರೆ ಸ್ವಲ್ಪ ದಪ್ಪ ಇರ್ತಾವೆ, ಜಾಸ್ತಿ ಒಣಗಂಗಿಲ್ಲ ರೀ. ಒಂದು ಎರಡು ದಿನ ಆದ್ರೆ ಒಣಗ್ತಾವೆ. ಮೆಳಗ್ ಮ್ಯಾಗ ಹೋಗಿ ಒಂದು ಕಾಗದ ಪೇಪರ್ ಇದು ಹಾಸಿ ಬಂದೀನಿ ನೋಡಿರಿ, ಬೆಂಗ್ಡಿ ಕಾಗದ, ಅದ್ರ ಮ್ಯಾಗ ಒಣಗಿಸ್ತೀನಿ. ಒಂದು ಎರಡು ದಿನ ಒಣಗಲಿ ರೀ ಇವು. ಹೊಳ್ಳಿ ಹೊಳ್ಳಿ ಸ್ವಲ್ಪ ಒಣಗಿಸ್ಬೇಕು. ಈಗ ಒಣಾಕಲ್ಲ ಒಣಾಕೀನಿ ರೀ. ಒಂದು ಎರಡು ದಿನ ಆಗೋಣ ತೊಗೊಂಬರ್ಬೇಕು ರೀ. ಫುಲ್ ಒಣಗಿರ್ಬೇಕು ರೀ ಇವು. ಈಗ ಒಣಗ್ಯಾವ, ಈಗ ಹೊಳ್ಳೊಳ್ಳಿ ಹಾಕಿ ಒಣಗ್ಯಾವ ನೋಡಿರಿ. ಈಗ ಇವು ಫುಲ್ ಎಲ್ಲ ಫುಲ್ ಕಟ ಕಟ ಅನ್ನಕತ್ತಾವ ರೀ ಅವು. ಈಗ ಹುರ್ಕೊಳ್ಳೋಣ ರೀ. ಒಂದು ಇದು ಇಟ್ಟೀನಿ, ಕಡಾಯಿ ಇಟ್ಟೀನಿ, ಕಡಾಯಾಗ ಹುರ್ಕೊಳತ್ತೀನಿ ನೋಡಿರಿ. ನಿಮ್ಗೆ ಭಾಳ ಬಿಸಿ ಐತಂದ್ರೆ ತಳಗಿಟ್ಟು ಕಡಾಯಿ ಎಣ್ಣೆ ಸ್ವಲ್ಪ ಬಿಸಿ ಮಾಡಿ ಹುರ್ಕೊಳ್ಳೋದು ರೀ. ಸ್ವಲ್ಪ ಕಪ್ಪು ಆಗ್ತಾವು, ನೋಡ್ಕೊಂಡು ಹುರ್ಕೋರಿ. ನೋಡಿರಿ ಚೆನ್ನಾಗಿ ಹತ್ತಾವು. ಹೋಳ್ಗೆ ಮಾಡಿದಾಗ ಹಿಂಗೆ ಉತ್ತರ ಕನ್ನಡ ಕಡೆ ಹಬ್ಬ ಹರಿದಿನ ಬಂದು ಇದ್ದಾಗ ಹುರಿತಾರೆ ಇವು, ಚೆನ್ನಾಗಿ ಹತ್ತಾವು, ಮಸ್ತ್ ಹತ್ತಾವು. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಒಂದೊಂದು ಲೈಕ್ ಭಾಳ ಮುಖ್ಯ ಆಗ್ತಾವೆ ರೀ. Thank you.